ಒಂದು ಮುಕ್ಕಾಲ್ ಭಾಗ ಬೇಳೆ ಬೆಂದಿದೆ ಅಲ್ವಾ?
ಮುಕ್ಕಾಲು ಮುಕ್ಕಾಲ್. ನಮ್ಮ ಮನೆಯಲ್ಲೇ ಆದ್ರೆ ಹಂಚಿರ್ತೀವ್ರಿ, ಮತ್ತೆ ಇಲ್ಲಿ ಹೊಲದಲ್ಲಿ ಹಂಚಿಲ್ಲ.
ಹಾ, ಇವಾಗ ನುಗ್ಗೆ ಸೊಪ್ಪು ಹಾಕ್ತೀರಾ?
ಇವಾಗ ನುಗ್ಗಿ ಸೊಪ್ಪು. ಇವಾಗ ಈ ಸೊಪ್ಪು ನಾವು ಹಾರ್ಬಿಟ್ಕೊಂಡು ಹಾಕ್ಬೋದ್ರಿ. ಇದ್ರ ಒಳಕ್ಕೆ ಇಟ್ಟು ಈ ಥರ ಇದು ಕಲಸಿರೋ ಉದಕ ಮುದ್ದೆ ಜೊತೆಲೆ ಉದಕ ಹಾಕ್ತಾ ಇದೀವಿ.
ಹ್ಮ್ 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 ಜೈ ಭುವನೇಶ್ವರಿ. ನಮಸ್ತೆ ಕರ್ನಾಟಕ. ನಾನ್ ನಿಮ್ಮನೆ ಮಗಳು ಗೀತಾ. ಇವತ್ತು ಕೂಡ್ಲಿಗಿ ತಾಲೂಕು ನಿಂಬಳಗೆರೆಯಲ್ಲಿರುವಂತಹ ಮೇಘನಾ ಅವ್ರ ಮನೆಗೆ ಬಂದಿದೀವಿ. ಅವರು ಒಂದು ವಿಶೇಷವಾದಂತಹ ಅಡಿಗೆ ಮಾಡಿ ತೋರಿಸ್ತೀನಿ ಅಂತ ಅಂದ್ರು. ಬನ್ನಿ ಅವ್ರನ್ನ ನೋಡೋಣ, ಏನ್ ಅಡಿಗೆ ಮಾಡ್ತಾರೆ. ಅದ್ರಲ್ಲೂ ವಿಶೇಷತೆ ಏನು ಅಂದ್ರೆ, ಹೊಲದಲ್ಲಿ ಇವತ್ತು ಅವರ ಹೊಲದಲ್ಲಿ ಇವತ್ತು ಅಡಿಗೆ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಬನ್ನಿ ಹೋಗೋಣ. ಮೇಘ, ಇವತ್ತೇನ್ ಅಡಿಗೆ ಮಾಡ್ತಾ ಇದ್ದೀರಾ?
ನುಗ್ಗೆ ಸೊಪ್ಪಿನ ಉದಕ ಮುದ್ದೆ.
ನುಗ್ಗೆ ಸೊಪ್ಪು ಸಾರು ಮುದ್ದೆ, ಅದಕ್ಕೆ ಉದ್ಕ ಮುದ್ದೆ ಅಂತೀರಾ?
ಮುದ್ದೆ ಉದಕ ಮುದ್ದೆ ಅಂತೀವಿ.
ಸರಿ, ಅದಕ್ಕೆ ಬೇಕಾಗುವಂತಹ ಪದಾರ್ಥಗಳು ಹೇಳ್ತೀರಾ?
ಹ್ಞೂ ರೀ. ಬೇಳೆ, ಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಕೊತ್ತಂಬರಿ, ಬೆಳ್ಳುಳ್ಳಿ, ಕುರಸನಿ ಪುಡಿ,
ಅಂದ್ರೆ ಇದು ಹುಚ್ಚೆಳ್ ಪುಡಿನಾ?
ಚಳ್ಪಡಿ, ಎಣ್ಣೆ, ಟೊಮೊಟೊ, ಸಾಸಿವೆ, ಜೀರಿಗೆ, ಉಪ್ಪು, ಈರುಳ್ಳಿ, ನಿಂಬೆಹಣ್ಣು, ಇದು ಸಣ್ಣ ಉಪ್ಪು ರೀ.
ಹ್ಮ್ ಹ್ಮ್ ಆಮೇಲೆ ನುಗ್ಗೆ ಸೊಪ್ಪು.
ನುಗ್ಗಿ ಸೊಪ್ಪು.
ಇವಾಗ ಮಾಡಕ್ಕೆ ಪ್ರಾರಂಭ ಮಾಡೋಣ.
ನೀರು ಕುದೀತಿದೆ. ಇವಾಗ ಬೇಳೆ ಹಾಕ್ತೀವಿ. ಬೇಳೆ ಹಾಕಿದ್ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕ್ತೀವಿ ರೀ.
ಅಂದ್ರೆ ಏನಕ್ಕೆ ಎಣ್ಣೆ ಹಾಕ್ತೀರಾ?
ಎಣ್ಣೆ ಬೇಳೆ ಬೇಗ ಬೇಯಕ್ಕೋಸ್ಕರ ಎಣ್ಣೆ ಹಾಕ್ಬೇಕ್ರಿ. ಹಾಕಿದ್ಮೇಲೆ ಈ ಪ್ಲೇಟ್ ಮುಚ್ಚಾಕ್ರಿ.
ಎಷ್ಟು ಜನ ಇದ್ದೀರಾ ಮನೆಯಲ್ಲಿ ಈಗ?
ಮನೆಯಲ್ಲಿ ನಾಲ್ವರು ಇದೀವಿ ರೀ.
4 ಜನ ಇದ್ದೀರಾ?
4 ಜನ. ನಮ್ಮ ಮನೆಯವರು ಇಬ್ರು ಗಂಡರು ನೋಡ್ರಿ.
ಎಷ್ಟು ಜನ ಮಕ್ಕಳು?
ನಮ್ಮ ಮನೆಗೆ ನಮ್ಮ ಅತ್ತೆಯರು ಇದಾರ್ರಿ. ನಮ್ಮ ಇದನ್ನ
ಒಂದು ಮುಕ್ಕಾಲ್ ಭಾಗ ಬೇಳೆ ಬೆಂದಿದೆ ಅಲ್ವಾ?
ಮುಕ್ಕಾಲು ಭಾಗ ಬೇಳೆ ಬೆಂದಿದೆ.
ಇವಾಗ ನುಗ್ಗೆ ಸೊಪ್ಪು ಹಾಕ್ತೀರಾ?
ಇವಾಗ ನುಗ್ಗಿ ಸೊಪ್ಪು ಈ ನುಗ್ಗಿ ಸೊಪ್ಪು ಹಾಕಿ ಸ್ವಲ್ಪ ಉಪ್ಪು, ಅದಕ್ಕೆ ರುಚಿಗೆ ತಕ್ಕವಷ್ಟು ಉಪ್ಪು ಹಾಕ್ಬೇಕ್ರಿ.
ಉಪ್ಪು ಹಾಕ್ತೀರಾ? ಮೆಣಸಿನ್ಕಾಯಿ ಎಲ್ಲ ಇದಕ್ಕೆ ಹಾಕ್ತೀರಾ ಇಲ್ಲ ಹುರ್ಕೊಂತೀರಾ?
ಇಲ್ರಿ, ಹುರ್ಕಂತೀವ್ರಿ.
ಹಾ, ಚೆನ್ನಾಗಿ ಬೆಂದಿದೆ ಅಲ್ಲ ಇವಾಗ?
ಚೆನ್ನಾಗಿ ಬೆಂದಿದೆ ಮೇಡಮರೇ.
ಹಾ,
ಇದು ಬೆಂದ ತಕ್ಷಣ ಇದನ್ನ ತೆಳಗೆ ಇಳಿಸಿ ಬಸಿಬೇಕ್ರಿ.
ಅಂದ್ರೆ ಬಸಿ ಬೇಕಾ?
ಇದನ್ನ
ಬಸಿತಿದ್ದೀರಾ? ಹಾ.
ಹಿಂಗೆ ಬಸ್ಕೊಳಕ್ರಿ, ಅರ್ಧ ಬಸ್ಕೊಳಕ್ರಿ.
ಹ್ಮ್ ಹ್ಮ್ ಮನೇಲೆಲ್ಲ ಮಾಡ್ತಾ ಇರ್ತೀರ ಅವಾಗ ಅವಾಗ?
ವಾರದಾಗ 3 ರೇಟ್ ಮಾಡ್ತೀವಿ ರೀ ನಮ್ಮ ಮನೆಗೆ.
ಇದು ಬಿಟ್ಟು ಬೇರೆ ಯಾವ ಅಡುಗೆ ಚೆನ್ನಾಗಿ ಮಾಡ್ತೀರಾ ನೀವು?
ನಾವು ಎಲ್ಲ ಅಡುಗೆನೂ ನಮಗೆ ಇಷ್ಟ ರೀ.
ಹ್ಮ್
ರೊಟ್ಟಿ, ಬೀಟ್ರೋಟ್ ಪಲ್ಯ, ಮತ್ತು ಹಾಗಲಕಾಯಿ ಪಲ್ಯ.
ಹ್ಮ್
ಅದು ಹಾಗಲಕಾಯಿ ಎಲ್ಲದಕ್ಕೂ ಒಳ್ಳೇದು ರೀ.
ಹಾ, ಜಾಸ್ತಿ ಯಾವ ಅಡುಗೆ ಫೇಮಸ್ ಇಲ್ಲಿ?
ಚಪಾತಿ ರೊಟ್ಟಿ ಮಾಡ್ತೀವಿ ರೀ ನಮ್ಮ ಮನೆಯಲ್ಲಿ ಮಾತ್ರ.
ಹ್ಮ್ ಹ್ಮ್
ಕೆಲವು ಮುದ್ದೆ ಚಟ್ನಿ ಇಷ್ಟಪಡ್ತಾರ್ರಿ, ನಮ್ಮ ಮನೆಯಲ್ಲಿ ಇಷ್ಟಪಡಲ್ರಿ.
ನಿಮ್ಮ ಮನೆಯವ್ರಿಗೆ ಯಾವ ಅಡುಗೆ ಜಾಸ್ತಿ ಇಷ್ಟ?
ಚಪಾತಿ ರೀ.
ಚಪಾತಿ. ಚಪಾತಿಗೆ?
ಚಪಾತಿಗೆ ಹೀರೆಕಾಯಿ ಪಲ್ಯ, ಹೀರೆಕಾಯಿ ಪಲ್ಯ ಇಷ್ಟ ರೀ.
ಹಾ ಹಾ ಹಾ.
ಹಿಂಗೆ ಬಸ್ಕೊಳಕ್ರಿ.
ಈ ರೀತಿ ಕಟ್ಟು ಬರುತ್ತೆ. ಹ್ಮ್ ಹ್ಮ್
ಕಟ್ಟು ಈ ರೀತಿ ಕಟ್ಟು ಬರುತ್ತೆ. ಈ ಕಟ್ಟು ಬಂದ ಮೇಲೆ ಈ ಕಟ್ಟು ಬೇರೆ ಇಟ್ಕೊಂಡು ಆ ಸೊಪ್ಪಿಗೆ ಈರುಳ್ಳಿ ಮೆಣಸಿನ್ಕಾಯಿ ಹೆಚ್ಕೊಂಡು
ಹಾ. ಹ್ಮ್. ಅದು ಒಗ್ಗರಣೆ ಕೊಡ್ಬೇಕಾ?
ಒಗ್ಗರಣೆ ಕೊಡ್ಬೇಕ್ರಿ.
ಹ್ಮ್.
ಇವಾಗ ಮೆಣಸಿನ್ಕಾಯಿ ಹಾಕ್ತೀವ್ರಿ.
ಹಾ,
ಮೆಣಸಿನ್ಕಾಯಿ ಹಾಕಿ ಹುರ್ಕೊಂತೀವ್ರಿ.
ಹುರ್ಕೊಂತೀರಾ? ಅಂದ್ರೆ ಕೆಲವರೆಲ್ಲ ಸೊಪ್ಪಿನ ಜೊತೆಲೆ ಬೇಯಿಸ್ಬಿಡ್ತಾರೆ, ನೀವು ಬೇಯಿಸಲ್ವಾ?
ಇಲ್ರಿ, ಅದು ಟೇಸ್ಟ್ ಬರಲ್ರಿ ಅದು.
ಹಾ
ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಯನಕ್ರಿ. ಎಣ್ಣೆ ಹಾಕ್ಯಂದ್ರೆ ಬೇಗ ಇದು ಆಗುತ್ತೆ. ನಮ್ಮ ಮನೆಯಲ್ಲೇ ಆದ್ರೆ ಹಂಚಿರ್ತೀವ್ರಿ.
ಹಾ
ಮತ್ತೆ ಇಲ್ಲಿ ಹೊಲದಲ್ಲಿ ಹಂಚಿಲ್ಲದ ಕಾರಣ ಪಾತ್ರೆಯಲ್ಲಿ ಹುರ್ಕೊಳದ್ರಿ.
ಹಾ.
ಇವು ಹುರ್ಕೊಂಡ ತಕ್ಷಣ ಟೊಮೊಟೊ
ಹ್ಮ್. ಓ, ಅದ್ರ ಜೊತೆಲೆ ಟೊಮೆಟೊ ಹಾಕ್ತೀರಾ?
ಇಲ್ರಿ, ಇದು ಫಸ್ಟ್ ಇವು ಬೆಂದ ಮೇಲೆ ಆಮೇಲೆ ಟೊಮೆಟೊ ಹಣ್ಣು ಬೇರೆ ಸಪ್ರೇಟ್ ಹುರ್ಕೊಳದ್ರಿ.
ಹಾ ಹಾ.
ಇದು ಬೆಂದಿದೆ, ತೆಗಿತಾ ಇದೀನಿ. ಇದು ತಕ್ಕಂದು ಟೊಮೊಟೊ ಹಾಕ್ತಾ ಇದೀವಿ. ಈ ಟೊಮೊಟೊ ಚೆನ್ನಾಗಿ ಹುರಿಬೇಕ್ರಿ.
ಟೊಮೆಟೊನ ಎಣ್ಣೆಲಿ ಚೆನ್ನಾಗಿ ಹುರಿಬೇಕಾ?
ಟೊಮೊಟೊ ಚೆನ್ನಾಗಿ ಹುರಿಬೇಕ್ರಿ ಎಣ್ಣೆಯಲ್ಲಿ.
ಹಾ.
ಇವು
ಟೊಮೆಟೊನ ಅದಕ್ಕೆ ಹಾಕೊಂತೀರಾ?
ಹುರ್ಕೊಂಡಿವಿ ಮೇಡಮರೇ, ಹುರ್ಕೊಂಡಿವಿ.
ಹಾ. ಹ್ಮ್
ಇವಾಗ ಇದಕ್ಕೆ ಕರಿಬೇವು ಹಾಕೋದು ಮೇಡಮರೇ.
ಹ್ಮ್
ಕರಿಬೇವು ಹಾಕ್ಕೊಂಡು ಹಿಂಗೆ ಕೈ ಆಡ್ಕೊಳದ್ರಿ.
ಹ್ಮ್.
ಇದು ಎಲ್ಲ ರೆಡಿ ಆಯ್ತು ರೀ.
ಹಾ.
ಇವಾಗ ಈ ಸೊಪ್ಪು ಐತಲ್ರಿ, ಇದನ್ನ
ಹ್ಮ್ ಹ್ಮ್. ಒಗ್ಗರಣೆ ಮಾಡ್ಕೊಂತೀರಾ?
ಒಗ್ಗರಣೆ ಮಾಡ್ಕೊಳದ್ರಿ.
ಹ್ಮ್.
ಇವಾಗ ಇದಕ್ಕೆ ಪಾತ್ರೆ ಇಟ್ಟು ಈರುಳ್ಳಿ ಹೆಚ್ಕೊಂತೀವಿ ರೀ. ಇವಾಗ ಮೆಣಸಿನ್ಕಾಯಿ ಹೆಚ್ಕೊಂತೀವಿ ರೀ,
ಹಾ, ಒಗ್ಗರಣೆಗೆ ಮೆಣಸಿನ್ಕಾಯಿ ಈರುಳ್ಳಿ ಹಚ್ಕೊಂತೀರಾ?
ಹೆಚ್ಕೊಂತೀವಿ ರೀ.
ಹ್ಮ್.
ಇವು ಹೆಚ್ಕೊಂಡ ತಕ್ಷಣ ಒಗ್ಗರಣೆ ಹಾಕುದ್ರಿ.
ಇದು ಎಣ್ಣೆ ರೀ.
ಹ್ಮ್.
ಎಣ್ಣೆ ಹಾಕಿದ ತಕ್ಷಣ ಸಾಸಿವೆ ಕಾಳು, ಜೀರಿಗೆ, ಮೆಣಸಿನ್ಕಾಯಿ ರೀ, ಕರಿಬೇವು ರೀ. ಇದು ಹಾಕ್ಯಂದ ತಕ್ಷಣ ಸ್ವಲ್ಪ ಫ್ರೈ ಮಾಡಕ್ರಿ. ಇದು ಮಾಡಿದ್ಮೇಲೆ ಈರುಳ್ಳಿ ಹಾಕ್ಯನಕ್ರಿ. ಈರುಳ್ಳಿ ಹಾಕ್ಯಂಡು ಫ್ರೈ ಮಾಡಿ ಅವು ಬೇಯಲು ಬಿಡ್ಬೇಕ್ರಿ.
ಚೆನ್ನಾಗಿ ಹುರಿದ್ಮೇಲೆ
ಚೆನ್ನಾಗಿ ಕೆಂಪು ಬರಂಗೆ ಬೇಯಕ್ರಿ.
ಆಮೇಲೆ ಕಾಳು ಹಾಕ್ತೀರಾ?
ಆಮೇಲೆ ಲಾಸ್ಟಿಗೆ ಇದು ಸೊಪ್ಪು ಹಿಂಡ್ಬೇಕ್ರಿ.
ಹಾ ಹಾ
ಹಿಂಡ್ಕೊಂಡು ಈಗ ಬೇಯಿಸಿರ್ತೀವಲ್ಲ ಈರುಳ್ಳಿ ಮೆಣಸಿನ್ಕಾಯಿ, ಅದ್ರ ಒಳಗೆ ಹಾಕ್ಬೇಕ್ರಿ. ಒಂದ್ ಸ್ವಲ್ಪ ಬಿಸಿ ಇರ್ತತ್ರಿ, ನಾವು ಹಾರ್ಬಿಟ್ಕೊಂಡು ಹಾಕ್ಬೋದ್ರಿ.
ಹಾ.
ಇವಾಗ ಈ ಸೊಪ್ಪು ಹಿಂಡಿ ಹಾಕ್ಯಂದಿನ್ರಿ.
ಹ್ಮ್
ಇವಾಗ ಕಲ್ಸ್ಬೇಕ್ರಿ. ಎಲ್ಲ ಚೆನ್ನಾಗಿ ಎಲ್ಲ ಕಲಿಯಂಗೆ
ಹ್ಮ್. ನುಗ್ಗೆ ಸೊಪ್ಪೆಲ್ಲ ಈ ಹಳ್ಳಿ ಕಡೆ ಮನೇಲೆ ಒಂದು ಹಿತ್ಲು ಅಂತ ಇರುತ್ತೆ, ಎಲ್ಲ ಹಾಕೊಂಡಿರ್ತಾರಲ್ಲ.
ಎಲ್ಲ ಹಾಕೊಂಡು ನಮ್ಮ ಹಿತ್ಲಲ್ಲಿ ಇದೆ ರೀ.
ಹ್ಮ್.
ನಮ್ಮ ಹಿತ್ಲಲ್ಲಿ ಹರ್ಕೊಂಡ್ ಬಂದು ನಾವು ವಾರದಾಗೆ ಮೂರೇಟು ಮಾಡ್ತಿರ್ತೀವಿ.
ಮಾಡ್ತಾ ಇರ್ತೀರ. ಹ್ಮ್.
ನಮ್ಮ ಮನೆಗೆ ಉದ್ಕ ಮುದ್ದೆ ಅಂದ್ರೆ ನಮ್ಮ ಮನೇಲಿ ಎಲ್ಲ ಇಷ್ಟಪಡ್ತಾರ್ರಿ.
ಹೌದಾ? ಮತ್ತೆ ನಾವೆಲ್ಲ
ಎಲ್ಲ ಕೊಂಡ್ಕೊಂಡು ತಿಂತಾರ್ರಿ. ಅಕ್ರಿಕೆ ಸೊಪ್ಪು
ಆಕಕ್ಕೆ ಸೊಪ್ಪು ಅದು ಮಾಡ್ತಾ ಇರ್ತೀರಾ?
ಅದು ಮಾಡ್ತಿರ್ತೀವಿ. ಅದು ಹಸಿ ಸೊಪ್ಪು ಮಾಡ್ತೀವ್ರಿ. ಮುದ್ದೆಗೆ ಇಕ್ತಾ ಇದೀನಿ ಮೇಡಮ್ ಅವರೇ, ಮುದ್ದೆ ಮಾಡ್ತಾ ಇದ್ದೀವಿ.
ಮುದ್ದೆ ಮಾಡ್ತಾ ಇದ್ದೀರಾ? ಮುದ್ದೆಗೆ ನೀರ್ ಹಾಕಿದ್ರಾ? ಹಾ. ಇವಾಗ ಇದಕ್ಕೆ ಇದನ್ನೇನ್ ಮಾಡ್ತೀರಾ?
ಬಂತ ಈಗ ಆಮೇಲೆ ತಿನ್ಸು.
ಅದು ಚಟ್ನಿ ಕಲ್ಸ್ಕೊಳದ್ರಿ.
ಅಂದ್ರೆ ಇದೆಲ್ಲ ಕೈಯಲ್ಲೇ ಕಲಸ್ಬಿಡ್ತೀರಾ?
ಇವಾಗ ಇಲ್ಲ, ಅದ್ರಲ್ಲಿ ಕುಟ್ಟಿ ಕಲಸ್ಬೇಕು.
ಕುಟ್ಟಿ. ಹಾ ಸರಿ. ಕುಟ್ಬಿಟ್ಟು ಈಗೇನು ಕಟ್ಟಿದ್ದೆಲ್ಲ ಬಸ್ಕೊಂಡಿರೋ ಅದಕ್ಕೆ ಹಾಕ್ತೀರಾ?
ಒಂದ್ ಸ್ವಲ್ಪ ಹಿಂಗೆ ಹಿಟ್ಟು ಉದುರಿಸ್ಬೇಕ್ರಿ.
ಹಾ ಹಾ.
ಹಿಂಗೆ ಉದುರಿಸಿದ್ರೆ ಗಂಟು ಬೀಳಲ್ಲ.
ಓ, ನೀರ್ ಹಾಕ್ಬಿಟ್ಟು ಸ್ವಲ್ಪ ಹಿಟ್ಟು ಉದುರಿಸ್ಬೇಕಾ?
ಹಿಂಗೆ ಇದು ಮಾಡ್ಕೊಂಡು ಇದನ್ನ ಮುಚ್ಕೊಬೇಕು.
ಇವಾಗ ಇವಾಗ ಸಾರು ಮಾಡಕ್ ರೆಡಿ ಮಾಡ್ಕೊಂತೀರಾ?
ರುಚಿ ತಕ್ಕವಷ್ಟು ಉಪ್ಪು ಹಾಕ್ಬೇಕ್ರಿ.
ಅಂದ್ರೆ ಸಾರ್ಗೆ ಎಷ್ಟು ಬೇಕೋ ಉಪ್ಪು ಈಗ್ಲೇ ಹಾಕೊಂಡ್ಬಿಡ್ತೀರಾ?
ಇವಾಗಲೇ ಹಾಕೊಂತೀವ್ರಿ.
ಹಾ.
ಇದು ಹಾಕೊಂಡ್ಮೇಲೆ ಬೆಳ್ಳುಳ್ಳಿ ಹಾಕೋಬೇಕು.
ಹ್ಮ್. ಅಂದ್ರೆ ಮಿಕ್ಸಿ ಇಲ್ಲ ಅಂತ ಈ ತರ ಐಡಿಯಾ ಮಾಡ್ತಾ ಇದ್ದೀರಾ?
ಈ ಥರ ಐಡಿಯಾ ಮಾಡ್ತಾ ಇದೀವಿ ರೀ.
ಹಾ ಹಾ. ಅಂದ್ರೆ ಮನೇಲಿ ಆದ್ರೆ ಮಿಕ್ಸಿಲಿ ರುಬ್ತೀರಾ?
ಮಿಕ್ಸಿಯಲ್ಲಿ ರುಬ್ಕೊಂತೀವಿ.
ಹಾ. ಹ್ಮ್. ಕರ್ಬೇವು ಹಾಕ್ತಿದ್ದೀರಾ?
ಕರಿಬೇವು ಹಾಕ್ತೀವಿ ರೀ.
ಹ್ಮ್.
ಕರಿಬೇವು ಹಾಕಿದ ತಕ್ಷಣ ಮೆಣಸಿನ್ಕಾಯಿ
ಹುರ್ಕೊಂಡಿರೋ ಅಂತ ಮೆಣಸಿನ್ಕಾಯಿ. ಹಾ.
ಇದು ಹಾಕ್ಯಂಡು ಜಜ್ಬೇಕು, ಕುಟ್ಬೇಕು.
ಕುಟ್ಬೇಕಾ?
ಅದು ಸಣ್ಣ ಆಗೋ ತನಕ ಕುಟ್ಬೇಕು.
ಅಂದ್ರೆ ಒರಳು ಇಲ್ಲ ಮಿಕ್ಸಿನೂ ಇಲ್ಲ ಅಂತ ಅಂದ್ರೆ ಇದು ಒಳ್ಳೆ ಪ್ಲಾನು. ಹಳೆ ಕಾಲದವ್ರು ಅಜ್ಜಿದಿರೆಲ್ಲ ಎಲೆ ಅಡಿಕೆ ಕುಟ್ಕೊಂತ ಇದ್ರಲ್ಲ ಹಂಗೆ.
ಹೌದು ಹೌದು ಮೇಡಮ್.
ಇವಾಗ ಕೊತ್ತಂಬರಿ ಹಾಕ್ಯಂತೀವಿ ರೀ.
ಇವಾಗ ಅದು ನುಣ್ಣಗಾಯ್ತು, ಕೊತ್ತಂಬರಿ ಹಾಕ್ತಿದ್ದೀರಾ?
ಕೊತ್ತಂಬರಿ ಹಾಕ್ಯಂತೀವಿ.
ಹಾ
ಇದು ಒಂದು ಸ್ವಲ್ಪ ನುಣ್ಣೆ ಆದಮೇಲೆ ಟೊಮೊಟೊ ಹಾಕೋಣದು.
ಹಾ ಹಾ ಸರಿ. ಇವಾಗ ಟೊಮೆಟೊ ಹಾಕೊಂತ ಇದ್ದೀರಾ?
ಟೊಮೆಟೊ ಹಾಕೊಂತೀವಿ.
ಹ್ಮ್. ಹುಣಸೆಹಣ್ಣು ಹಾಕ್ಬೋದಾ?
ಹುಣ್ಸೆಹಣ್ಣು ಹಾಕ್ಬೋದು, ಅಂದರೆ ನಾವು ಅದು ಹಾಕಲ್ಲ, ಅದಕ್ಕೋಸ್ಕರ ನಿಂಬೆಹಣ್ಣು ಹಿಂಡುತ್ತೀವಿ ರೀ.
ಹಾ
ಹುಳಿ ಹಿಂಡುತ್ತೀವಿ ರೀ. ಇವಾಗ ಹುಳಿ ಹಿಂಡ್ಕೊಂಡು ಗುರಳ್ ಪುಡಿ ಒಂದು ಸ್ವಲ್ಪ ಗುರಳ್ ಪುಡಿ ಹಾಕ್ಬೇಕು ರೀ.
ಹಾ ಹಾ.
ಗುರ ಪುಡಿ ಹಾಕಿದ ಮೇಲೆ ರುಚಿ ಇರುತ್ತೆ,
ಏನಕ್ಕೆ ಹಾಕೋದು ಗುರಾಳ್ ಪುಡಿ? ಹ್ಮ್ ಹ್ಮ್.
ಟೇಸ್ಟು ಬರುತ್ತೆ.
ಅಂದ್ರೆ ನೀವು ಏನೇ ಅಡುಗೆ ಮಾಡಿದ್ರು ಹಾಕ್ತಾ ಇರ್ತೀರಾ?
ಗಟ್ಟಿ ಹಾಕ್ತಿರ್ತೀವಿ ಪಲ್ಯಕ್ಕೆ, ಉದ್ಕ ಮುದ್ದೆಗೆ.
ಹ್ಮ್. ಹಾ. ಇವಾಗ ಇದಾಯ್ತು, ಇದಕ್ಕೆ ಹಾಕ್ಬಿಡ್ತೀರಾ?
ಇವಾಗ ಇದು ಆಯ್ತಲ್ಲ, ಇವಾಗ ಕಟ್ಟೆ ಐತಲ್ರಿ, ಆ ಕಟ್ನೆ ಹಾಕ್ಕೊಂಡು ಬೆರೆಸಿ ಈ ಥರ ಬೆರೆಸ್ಕೊಂಡು ಇವಾಗ ಉದಕ ರೆಡಿ ಆಗಿದೆ.
ಹ್ಮ್. ಹಾ ಹಾ, ಬೆರೆಸ್ತೀರಾ? ಹಾ
ಇವಾಗ ಕುದಿಯಕ್ಕೆ ಹಚ್ಚತ್ರಿ.
ಹಾ.
ಇದಕ್ಕೆ ಇದ್ರ ಒಳಕ್ಕೆ ಇಟ್ಟು ಈ ಥರ ಹಾಕ್ಬೇಕು.
ಹ್ಮ್. ಈ ಪ್ರಕೃತಿಲಿ ಅಡುಗೆ ಮಾಡಿ ತಿನ್ನೋದೇ ಒಂದು ರುಚಿಯಾಗಿರುತ್ತಲ್ವಾ? ಮಾಡ್ತಾ ಇರ್ತೀರ ಅವಾಗವಾಗ ಈ ರೀತಿ ಹೊಲಗಳಲ್ಲಿ?
ಹ್ಞೂ ರೀ, ಯಾವಾಗ ಒಂದು ಟೈಮ್ ಮಾಡ್ತಿರ್ತೀವಿ ನಾವು ಹೊಲಕ್ಕೆ ಬಂದಾಗ, ಕಳೆಯಲ್ಲಿ ಬಿತ್ತಕ್ಕರೆ ಬರುವಾಗ, ಶೇಂಗಾ ಬಳ್ಳಿ ಕೀಳುವಾಗ ಬಂದು ಮಾಡ್ಕೊಂಡು ಊಟ ಮಾಡ್ಕೊಂಡು ಹೋಗ್ತೀವಿ.
ಹಾ ಹಾ. ಹ್ಮ್ ಹ್ಮ್. ನಿಮ್ಮನ್ನ
ಚೆನ್ನಾಗಿ ಕುದಿಬೇಕ್ರಿ ಅದು.
ಹಾ
ಇವಾಗ ಕೂಡ್ಸೋದಾಗಿದೆ.
ಹಾ.
ಇವಾಗ ತೆಳಗೆ ಇಳಿಸ್ಕೊಂಡು
ತೊಳಸ್ತೀರಾ?
ಉಂಡೆ ಕಟ್ಟೋದು
ಇನ್ನೊಂದ್ ಸ್ವಲ್ಪ ಬೇಲಿ.
ಈ ಥರ ಇದು ಮಾಡ್ಕೊಂಡು
ಹ್ಮ್
ಮುದ್ದೆ ಕೂಡ್ಸೋದಾಗಿದೆ.
ಹ್ಮ್. ಅಂದ್ರೆ ಚೆನ್ನಾಗಿ ಕೋಲಲ್ಲಿ ತೊಳಸ್ಬೇಕಲ್ವಾ?
ಕೋಲಲ್ಲಿ ತೊಳಸ್ಬೇಕು, ಇಲ್ಲದ್ರೆ ಗಂಟು ಬೀಳುತ್ತೆ.
ಇಲ್ಲಾಂದ್ರೆ ಗಂಟಾಗುತ್ತಾ? ಹಾ.
ಅದಾದ ತಕ್ಷಣ ಒಂದು ಎಲ್ಲಿ ಈ ಥರ ಇದು ಮಾಡ್ಕೊಂಡು,
ಹ್ಮ್. ಅಂದ್ರೆ ರಾಗಿ ಮುದ್ದೆ ಮಾಡಲ್ವಾ ನೀವು? ಬರೀ ಈ ಜೋಳದ ಮುದ್ದೆ ಅಷ್ಟೇ?
ನಮ್ಮನೇಲಿ ರಾಗಿ ಮುದ್ದೆ ಉಣ್ಣಲ್ಲ, ರಾಗಿ ಮುದ್ದೆ ಜಾಸ್ತಿ ರೀ ನಮ್ಮನೆಗೆ.
ಹಾ. ತಿನ್ನಲ್ವಾ ರಾಗಿ ಮುದ್ದೆ ಜಾಸ್ತಿ?
ಇಲ್ರಿ, ನಾವೇ ಊಟ ಮಾಡಲ್ಲ. ನಮ್ಮ ಈಚೆಗೆ ನಮ್ಮ ಮನೆಯವ್ರು ಕೂಡ ಊಟ ಮಾಡಲ್ಲ.
ಹಾ. ಹ್ಮ್. ಹಂಗಾರೆ ಯಾವಾಗ ನೀವು ಇದೇ ಮುದ್ದೆ ಮಾಡೋದು?
ಇದೇ ಮುದ್ದೆ ಇವಾಗ ರೆಡಿ ಆಗಿದೆ.
ಹ್ಮ್.
ಇವಾಗ ರೆಡಿ. ಇದು ಕಲಸಿರೋ ಉದಕ ಮುದ್ದೆ ಜೊತೆಲಿ ಉದಕ ಹಾಕ್ತಾಯಿದ್ದೀವಿ. ತಕ್ಷಣ ಸೊಪ್ಪು ಅದ್ರ ಜೊತೆಯಲ್ಲಿ ಸೊಪ್ಪು ಹಾಕ್ಕೊಂಡು ಊಟ ಮಾಡಿದರೆ ರೆಡಿಯಾಗಿದೆ ಉದಕ ಮುದ್ದೆ. ತಿಂದು ಟೇಸ್ಟ್ ಮಾಡಿ ಹೇಳಿ.
ಉದ್ಕ ಮುದ್ದೆ ಮಾಡೋಕ್ಕೆ ತುಂಬ ಶ್ರಮ ಪಟ್ಟಿದ್ದಾರೆ. ನುಗ್ಗೆ ಸೊಪ್ಪು ಕಿತ್ಕೊಂಡು ಬಂದು ನಮಗೋಸ್ಕರ ಒಲೆ ಇಟ್ಟು ಸೊಪ್ಪು ಕ್ಲೀನ್ ಮಾಡಿ ತುಂಬ ಶ್ರಮ ಪಟ್ಟಿದ್ದಾರೆ. ಶ್ರಮ ಪಟ್ಟಿರೋ ಅಡುಗೆ ಚೆನ್ನಾಗಿ ಇರುತ್ತೆ. ನಾನು ರಾಗಿ ಮುದ್ದೆ ತಿಂದಿದ್ದೆ, ಆದರೆ ಜೋಳದ ಮುದ್ದೆ ತಿಂದಿರಲಿಲ್ಲ. ತುಂಬ ಚೆನ್ನಾಗಿದೆ. ಆರೋಗ್ಯಕ್ಕೆ ಹಿತವಾದಂತಹ ಆಹಾರ ಅಂತ ಹೇಳ್ಬೋದು. ಯಾಕಂದರೆ ಜೋಳನೂ ಒಳ್ಳೆಯದು, ನುಗ್ಗೆ ಸೊಪ್ಪು ಒಳ್ಳೆಯದು. ನಿಜಕ್ಕೂ ಈ ರೀತಿ ಊಟ ಹಳ್ಳಿಲಿ ಮಾತ್ರ ಸಿಕ್ಕುತ್ತೆ, ನಮಗೆ ಸಿಟಿಗಳಲ್ಲಿ ಸಿಕ್ಕಲ್ಲ. ಇವತ್ತು ಮೇಘ ಪಾಪ ನಮಗೋಸ್ಕರ ತುಂಬ ಶ್ರಮ ಪಟ್ಟು ಅಡುಗೆ ಮಾಡಿಕೊಟ್ಟಿದ್ದಾರೆ. ಮೇಘ, ತುಂಬ ಚೆನ್ನಾಗಿದೆ, ಸೂಪರ್ ಅಂದರೆ ಸೂಪರ್ ಆಗಿದೆ.
Thanks madam.
ಪಾಪ ನಮಗೋಸ್ಕರ ನೀವು ಅಡುಗೆ ಮಾಡಿಕೊಟ್ಟಿದ್ರೆ ನಿಮಗೂ ಸಹ ಧನ್ಯವಾದಗಳು.
ಧನ್ಯವಾದ.
ಮೇಘನಾ ಅವರ ಹೊಲದಲ್ಲಿ ಉದಕ ಮುದ್ದೆ ಮಾಡಿ ಎಲ್ಲರೂ ಕೂತ್ಕೊಂಡು ಆ ಪ್ರಕೃತಿ ಮಧ್ಯೆ ಊಟ ಮಾಡಿದ್ದು ಒಂದು ಸುಂದರವಾದ ಕ್ಷಣ ಅಂತ ಹೇಳ್ಬಹುದು. ಹಾಗೆ ತುಂಬ ಕತ್ಲಾಗಿರೋದ್ರಿಂದ ನಾವು ಹೊಲದಿಂದ ಮನೆಗೆ ಎತ್ತಿನ ಗಾಡೀಲಿ ಬರಬೇಕಾದ್ರೆ ನನಗಂತೂ ಬಾಲ್ಯ ನೆನಪಾಯಿತು. ಮನೆಗೆ ಬಂದಮೇಲೆ ಎಲ್ರಿಗೂ ತುಂಬ ಸಂತೋಷ ಆಗಿ ಮನೆಯವರೆಲ್ಲ ಒಟ್ಟಿಗೆ ಸೇರಿ ಒಂದು ಹಾಡಿಗೆ ನೃತ್ಯ ಮಾಡಿದ್ರು. ಹಳ್ಳಿಯ ಜೀವನ, ಹಳ್ಳಿಯ ಜನ, ಹಳ್ಳಿಯ ಊಟ, ಇದೊಂದು ಸುಂದರವಾದ ಗಳಿಗೆ ಅನ್ನಿಸ್ತು.
ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.